ಹೇಳ್ಕೊಡ್ರಿ ಫಸ್ಟ್.
ನಮ್ಮ ಶಾಲೆಯ ಸನ್ಮಾನ ಕಾರ್ಯಕ್ರಮದಲ್ಲಿ ಎರಡನೇ ವ್ಯಕ್ತಿಯಾಗಿ ನಮ್ಮ ಗೆಳೆಯ ಬಂದಿದ್ದಕ್ಕೆ ಭಾಳ ಸಂತೋಷ ಆಗಿದೆ. ಅವ್ರ ಹೆಸರು ಪರಿಚಯ ನಾನೇ ಮಾಡ್ಬೇಕಂತಿತ್ತು. ಸರ್ ಏನು ಅರ್ಜೆಂಟ್ ಊಟ ಅಂತೇಳಿ ನಾನು ಹಂಗೆ ಹೇಳಿಲ್ಲ, ಇಲ್ಲ ನಾನೇ ಪರಿಚಯ ಮಾಡ್ಬೇಕು ಆ್ಯಕ್ಚುಲಿ ಎಲ್ಲ ರೆಡಿಯಾಗಿದ್ದೆ.
ಇಲ್ಲ, ಹೇಳು, ಊಟ ಏನಾಗಿಲ್ಲ.
ಅವ್ರ ಹೆಸರು ಚಂದ್ರನಾಯಕ್ ಅಂತೇಳಿ. ಚಂದ್ರನಾಯಕ್ ನಮ್ಮ ಚಡ್ಡಿ ದೋಸ್ತ. ನಾವು ಒಂದು ಹೆಂಗ ಒಂದೇ ಕ್ಲಾಸ್ ಇದ್ರಲ್ಲ, ನಾನು ಹಂಗೆ ಒಂದೇ ಕ್ಲಾಸ್ ನಾನು ಅಲ್ಲೆಲ್ಲ ಕುಡ್ತಿದ್ದೆ, ನಾನು ಹಂಗೆ ಕುಡ್ತಿದ್ದೀನಿ. ಅವ್ರೀಗ ಒಂದರಿಂದ ಏಳು ಇಲ್ಲಿ ಓದಿರ, ಮತ್ತು ಎಂಟರಿಂದ ನಿಮ್ಗೆ ಎಂಟನೇ ತರಗತಿ ಇಲ್ಲೇ ಅದ. ನಾವು ಎಂಟನೇ ಕ್ಲಾಸ್ ಇದ್ದು ಇರಲಿಲ್ಲ ಅವಾಗ. ಎಂಟರಿಂದ ಹತ್ತು ಫುಟ್ಬಾಲಲ್ಲಿ ಓದೀವಿ ಇಬ್ಬರು ಒಂದೇ ಕಡೆ. ಪಿ ಯು ಸಿ ಗುರುಮಿಕಲಲ್ಲಿ ಓದಿವಿ. ಆಮೇಲೆ ಟೀಚರ್ ಟ್ರೈನಿಂಗ್ ಇರ್ತಾರಲ್ಲ ಅವರು ಡಿ ಎಡ್ ಮಾಡಿ ಅವ್ರು ಗುಲ್ ಗುಲ್ಬರ್ಗಕ್ಕೆ ಹೋದರು, ನಾವು ಯಾದಗಿರಿದಾಗ ಮಾಡೀವಿ. ಎರಡು ಸಾವಿರದ ಹದಿನೇಳರಲ್ಲಿ ಸಿ ಇ ಟಿ ಎಕ್ಸಾಮ್ ಬರೆದು ಇಬ್ಬರು ಒಂದೇ ಸಲ ಬರ್ದ್ವಿ. ಸರ್ ಆ ಕಡೆ ಬೀದರ್ಗೆ ಬರೆದ್ರು, ನಾವು ರಾಯಚೂರಿಗೆ ಬರ್ದೀವಿ. ಸರ್ದು ಆಯಿತು. ಈಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆರ್ಡರ್ ತೊಗೊಂಡು ಈಗ ಸುಮಾರು ಐದು ವರ್ಷಗಳ ಕಾಲ ಬೀದರ್ನಲ್ಲಿ ಸೇವೆ ಮಾಡಿ ಈಗ ಸದ್ಯಕ್ಕೆ ಯಾದಗಿರಿ ಜಿಲ್ಲೆಗೆ ಬಂದಿದ್ದಾರೆ. ಯಾದಗಿರಿ ಜಿಲ್ಲೆ ಅರಕೆರೆ ಕೇಕ್ ಬಂದು ಈಗ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವತ್ತೊಂದು ಸನ್ಮಾನ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಸರ್ ಅವ್ರು ಕರೆದ್ರು. ನಾವು ಬಂದಿದ್ದಕ್ಕೆ ಅವ್ರಿಗೆ ಸ್ವಲ್ಪ ಧನ್ಯವಾದಗಳು. ಇಷ್ಟು ಹೇಳೋ ಚಿಕ್ಕ ಭಾಷಣ ಬಂದಿದ್ದಕ್ಕೆ ನಮ್ಮ ಗೆಳೆಯರಿಗೂ ನಮ್ಮ ಸರ್ಗೆಲ್ಲ ತುಂಬ ಧನ್ಯವಾದಗಳು.
ವಿಶೇಷವಾಗಿ ನನ್ನ ಮೈಯೆಲ್ಲ ಒಂಥರ ಯಾವುದೋ ಕರೆಂಟ್ ಶಾಕ್ ಬಡ್ದಂಗೆ ಆಗ್ತಾ ಇದೆ. ಇದೇ ಶಾಲೆಯಲ್ಲಿ ಈ ಥರ ವಿದ್ಯಾರ್ಥಿಯಾಗಿರುವಂಥ ನನ್ನ ಸುಮಾರು ವಿದ್ಯಾರ್ಥಿ ಜೀವನ ನನ್ನ ಕಣ್ಣೆದುರು ಬರ್ತಾ ಇದೆ. ಇಂಥ ಅವಕಾಶವನ್ನು ಮಾಡಿಕೊಟ್ಟಿರುವಂತಹ, ಆಮೇಲೆ ವಿಶೇಷವಾಗಿ ಮೇಡಮ್ ಅವರು ನಾನು ಇವತ್ತೇ ನೋಡಿದ್ದು ಎಚ್ ಎಂ ಮೇಡಮ್ ಅವರಿಗೆ. ಸರ್, ನಿಮ್ಮನ್ನು ನೋಡಿದಾಗ ನಮ್ಮ ಗುರುಗಳು ನಮ್ಮ ಕಣ್ಣೆದುರೇ ಬಂದ್ಬಿಟ್ರು.
ಬಾಬಾ.
ಅಂತಹ ಒಂದು ಆರೋಗ್ಯವಾದಂತಹ ಮನಸ್ಸು ದೇಹ ನಿಮ್ಮದು. ಎಲ್ರಿಗೂ ನನ್ನ ಆತ್ಮೀಯ ಹಿರಿಯ ಅಣ್ಣನವರಿಗೂ ಎಲ್ಲ ಆತ್ಮೀಯ ಗುರುಮಾತೆಯರಿಗೂ, ವಿಶೇಷವಾಗಿ ನಾನು ಬಂದಾಗ ಬಸವಕ್ಕ ಅವ್ರು ಸಿಕ್ಕರು, ಅಜ್ಜಿ ಅವರು. ಈಗ ನೋಡೋಣ ಶಾಲೆ ಒಳಗೆ ನಾನು ಏನಾದರೂ ಕಾಲಿಡೋಣ ಇಲ್ಲಿ ನನ್ನ ಹಿಂದಿಂದೆಲ್ಲ ಪೂರ ನನ್ನ ವಿದ್ಯಾರ್ಥಿ ಜೀವನ ಕಣ್ಣು ಮುಂದೆ ಬಂದೋಯ್ತು. ನಿಮ್ಗೆಲ್ಲರಿಗೂ ನಾನು ಅನಂತ ಅನಂತ ಕೃತಜ್ಞತೆಗಳು ಹೇಳಕ್ ಬಯಸ್ತೇನೆ. ನಾನು ಇಲ್ಲೇ ಕೇಶ್ವರ ತಾಂಡ ನಮ್ಮದು, ಆದರೆ ಇದೇ ಊರು. ನಾವು ಓದುವಂಥ ಸಂದರ್ಭ ಒಳಗೆ ರೋಡ್ ಇರಲಿಲ್ಲ ಈ ಶಾಲೆಗೆ. ಈ ಶಾಲೆಗೆ ಬರುವಂಥ ಸಂದರ್ಭ ಒಳಗೆ ಕಾಡಲ್ಲೇ ನಡ್ಕೊಂಡು ಬರ್ತಾ ಇದೀವಿ ಸರ್. ಹಿಂಗೆ ನಾವು ಮತ್ತೆ ಮುಗಿದ ಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ರೋಡ್ ಐತೆ ಸರ್. ಅವಾಗ ಎಂಥ ರೋಡ್ ಆಯಿತು, ಎಲ್ಲ ಜೆ ಸಿ ಬಿದು ಕೆದರದೆಲ್ಲ ರೋಡ್ ಆಯಿತು.
ಹ್ಮ್.
ಎರಡು ಸಾವಿರದ ನಾಲ್ಕರಲ್ಲಿ ನಾವು ಫುಟ್ಪಾಕ್ ಹೋದಿವಿ. ಸೈಕಲ್ ಅಷ್ಟು ನಮ್ಗೆ ಸೈಕಲೇ ನೋಡಿಲ್ಲ ಸರ್. ಸೈಕಲ್ ಯಾರ ಸೈಕಲ್ ತಂದಿದ್ದ ಸೈಕಲ್ ಮುಟ್ಟಿ ಖುಷಿ ಪಡ್ತಿದ್ವಿ ನಾವು ಸೈಕಲ್ನ.
ಹಾ.
ನಿಮಗೆಲ್ಲ ಸರ್ಕಾರ ಈಗೆಲ್ಲ ಹೊಸ ಹೊಸ ವ್ಯವಸ್ಥೆಗಳನ್ನ ತರ್ತಿದ್ದಾರೆ.
ಹೌದು.
ಆಮೇಲೆ ಎರಡು ಸಾವಿರದ ಮೂರು ನಾಲ್ಕರಲ್ಲಿ ನಾವು ಓದುವಾಗ ಇದೇ ಶಾಲೆ ಒಳಗೆ ಇಲ್ಲೇ ನೀವು ಹೆಂಗೆ ಪ್ಲೇಟ್ ಹಿಡ್ಕೊಂಡು ಊಟ ಮಾಡಿರಲ್ಲ, ನಾವು ಹಂಗೆ ಊಟ ಮಾಡಿವಿ. ನಾವು ಮನೆಯಿಂದ ಪ್ಲೇಟ್ ತರ್ತಿದ್ವಿ ನಾವು. ಬಹಳ ಇಲ್ಲಿ ಕುಂತಿರುವಂಥ ವ್ಯಕ್ತಿ ನಾನು ಇಲ್ಲಿ ಸ್ಟೇಜ್ ಮೇಲೆ ಬಂದಿನ ಅಂತಂದ್ರೆ ಅದೆಲ್ಲ ನಮ್ಮ ತಂದೆ ತಾಯಿಯರದು ಮತ್ತೆಲ್ಲ ಗುರುಗಳು ಹಾಕಿಕೊಟ್ಟಿರುವಂಥ ಮಾರ್ಗದರ್ಶನವೇ ಇದಕ್ಕೆಲ್ಲ ಕಾರಣ.
ಇಲ್ಲೆಲ್ಲ ಬಂದ್ವಿ. ಭೀಮರೆಡ್ಡಿ ಸರ್ ಅಂತ ನಿಮ್ಗೆ ನೋಡಿರ್ಬೇಕು. ಭೀಮರೆಡ್ಡಿ ಸರ್ ನೋಡಿರಿ, ಹೈಟ್ ಅದಾರ ನೋಡ್ರಿ. ಮನೆ ಎಲ್ಲದ ಹೇಳ್ರಿ. ಹಾ, ಭೀಮರೆಡ್ಡಿ ಸರ್ ಸ್ಟೂಡೆಂಟ್ ನಾವು. ಆಮೇಲೆ ನಾಮದೇವ್ ಸರ್ ಅಂತಿದ್ರು, ಶಿವರುದ್ರ ಸರ್ ಅಂತಿದ್ರು. ಶಿವರುದ್ರ ಸರ್ ಏನು ನಾವು ಒಂದು ಮೂಲೆ ಕುಂತ್ರೆ ಸೀದಾ ತಲೆ ಮ್ಯಾಗ ಕಟ್ ಅಂತ ಹೊಡಿತಿದ್ರು ಸರ್. ಆಮೇಲೆ ನಮ್ಮ ಗೋಪಾಲ್ ಸರ್, ಇಲ್ಲಿ ಗೋಪಾಲ್ ಕೃಷ್ಣ ಸರ್, ಹಾಂ ಸಿ ಪಿ ಎಸ್ ಇದ್ರಲ್ಲ ಸರ್.
ಹ್ಞೂ. ಗೋಪಾಲ್ ಕೃಷ್ಣ, ಗೋಪಾಲ್ ಕೃಷ್ಣ. ಹಾಂ, ಈಗ ಪುಟ್ಪಾಕ್ ಅದಾರ.
ಹಾಂ ಹಾಂ ನಮ್ಮ ಗುರುಗಳು ಸರ್.
ಹೌದು ಹೌದು.
ಅವ್ರ ಕಣ್ಣೆದುರು ಬಂದ್ರೆ ಇನ್ನೂ ಅದು ಯಾಕೋ ಗೊತ್ತಿಲ್ಲ ಸರ್, ನಾ ಕೈನೇ ಕಟ್ಕೋತೀವಿ ನಾವು.
ಹಾಂ, ಹೌದು
ಆ ರೀತಿಯಾದಂಥ ಒಂದು ಬಾಂಧವ್ಯವನ್ನು ನಾವು ಗುರುಗಳ ಹತ್ರ ಇಟ್ಕೊಂಡಿವಿ. ಇಷ್ಟೆಲ್ಲ ಆಗಿ ಸುಮಾರು ಒಂದು ಏಳು ಕಿಲೋಮೀಟ್ರ್ ಹೋಗ್ಕೋತ ನಡ್ಕೋತ ಹೋಗ್ತಿದ್ರು, ಏಳು ಕಿಲೋಮೀಟ್ರ್ ನಡ್ಕೊಂಡ್ ಬರ್ತಾ ಇದ್ವಿ. ನಮ್ಮ ಕೇಶವರ ತಾಂಡದಿಂದ ಪುಟ್ಪಕ್ ತಾಂಡದ ಮ್ಯಾಲಿಂದ ಮತ್ತೆ ಎರಡೆರಡು ಮೂರು ಮೂರು ಸ್ಮಶಾನ ದಾಟಿ ಹೋಗ್ತಿದ್ವಿ ನಾವು. ಸ್ಮಶಾನ ಅಂದ್ರೆ ಗೊತ್ತಿಲ್ಲ? ಸ್ಮಶಾನ ಅಂದ್ರೆ ಗೊತ್ತಾ? ಬಹಳ ಪವಿತ್ರವಾಗಿರುವಂಥ ಸ್ಥಳ ಅದು, ಬೇಡ ಅದ್ರ ಬಗ್ಗೆ ಹೇಳೋದು. ಹೋಗಿ ಬರ್ತಿದ್ವಿ. ಆದ್ರೂ ಎಂದೂ ನಾವು ಹತ್ತುವರೆ ಆಗ್ಯದ ಮನೆಗೆ ಅಂತಂದ್ರು ನಾವು ಹನ್ನೊಂದುವರೆ ಆದ್ರೂ ಪರವಾಗಿಲ್ಲ ಹೋಗ್ತಿದ್ವಿ ನಾವು. ಒಟ್ಟ ಶಾಲೆಯನ್ನು ಮಾತ್ರ ಯಾವುದೇ ಕಾರಣಕ್ಕೆ ಮಿಸ್ ಮಾಡ್ಕೋತಿರ್ಲಿಲ್ಲ. ಈಗ ಈಗ ನಾ ಹೇಳ್ಬೇಕಾಗಿರೋದು ಏನಪ್ಪ ಅಂದ್ರೆ, ಅಷ್ಟೆಲ್ಲ ಅಲ್ಲಿ P U S L C ಮುಗೀತು. ಎಸ್ ಎಲ್ ಸಿ ಫಸ್ಟ್ ಗ್ರೇಡಲ್ಲಿ ಪಾಸ್ ಆದ್ವಿ. ಸಿಕ್ಸ್ಟಿ ಒನ್ ತೊಗೊಂಡೆ ನಾನು ಅವಾಗ. ಯಾಕೆ ನಮ್ಮ ಕನ್ನಡನೇ ಬರ್ತಿರ್ಲಿಲ್ಲ ಸರ್ ಅವಾಗ ಫಸ್ಟ್ ಆಫ್ ಆಲ್.
ಹೌದು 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 ಹೌದು, ಲಂಬಾಣಿ.
ಯಾಕೆ ನಮ್ಮ ಮಾತೃಭಾಷೆ ಬಂಜಾರ ಲಮಾಣಿ. ಆಮೇಲೆ ಅರ್ಧಂಬರ್ಧ ನಾವು ಮಾತಾಡಿದ್ರೇ ಪರಿಚಯ ಹಿಡಿತಿದ್ರು, ಇವ್ರು ಇವರಪ್ಪ ಅನ್ನೋ ಥರ ಇತ್ತು.
ಹೌದು ಹೌದು.
ಹಿಂಗಾಗಿ ಆದರೂ ಸರ್ ನಾವು ನೆನೆಸ್ಕೋಬೇಕು, ಒಂದನೇ ಕ್ಲಾಸ್ ಅಡ್ಮಿಷನ್ ಆಗಿ ನಾವು ಹಂಗೆ ಶಾಲೆ ಬಿಟ್ಬಿಟ್ಟಿದ್ವಿ. ಮನ್ಯಾಗ ಒಂದು ಹತ್ತು ಹದಿನೈದು ಎಮ್ಮೆ ಇದ್ವು ನಮ್ಮ, ಎಮ್ಮೆ ಕಾಯ್ಕೋತ ಮಸ್ತ್ ಮಜಾದಾಗಿದ್ವಿ.
ಹ್ಞೂ.
ಶಿವಣ್ಣ ಸರ್ ಕೇಳಿರ್ಬೇಕು ನೀವೆಲ್ಲ.
ಹೆಸರು ಕೇಳಾರ ನೋಡಿಲ್ಲ ಯಾರು.
ಶಿವ ಶಿವಣ್ಣ ಸರ್ ಏನು ಮಾಡಿದ್ರು ಆವಾಗ, ಅವರೇ ಪೋಲಿಯೋ ಹಾಕಕ್ಕೆ ಬರ್ತಿದ್ರು ಸರ್, ಶಿಕ್ಷಕರು ಹಾಕಕ್ಕೆ ಬರ್ತಿದ್ರು ಅವಾಗ.
ಹೌದು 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 ಹೌದು.
ಆ ಕಾಡಲ್ಲಿ ತಾಂಡದಾಗ ಯಾರು ನಡ್ಕೋತ ಬರ್ತಿರ್ಲಿಲ್ಲ ಮೇಡಮ್ ಅವಾಗ.
ಹ್ಞೂ.
ಅವ್ರು ಬಂದಾಗ ಎಲ್ಲರೂ ಹಂಗೆಲ್ಲ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಪೋಲಿಯೋ, ಅವ್ರು ಯಾವ್ರು ಇವ್ರು ಯಾರು ಸಿಸ್ಟರ್ಸ್ ಯಾರು ಬರ್ತಿರ್ಲಿಲ್ಲ ಸರ್ ಅವಾಗ.
ಹಾಕ್ಬೇಕು, ಹೌದು. ಹ್ಞೂ.
ಬಂದಾಗ ಏನೋ ನಿನ್ನ ಹೆಸರು ಅಂದ್ರು, ಏನು ಹೇಳ್ತಾರೇನೋ ಅಂದಂಗೆ ಸರ್ ಅವಾಗ ಕನ್ನಡ ಬರ್ತಿರ್ಲಿಲ್ಲ. ಹಿಂಗೆ ಯಾರೋ ಅಂದ್ರು ಹಿಂಗೆ, ಏ ನೀನು ಮೂರನೇ ನಾಲ್ಕನೇ ಪಾಸ್ ಆಗಿದ್ದು ಹೋಗಿ ನೀ ಐದನೇ ಇದ್ದೀಗ ಬಾ ಶಾಲೆಗೆ ಅಂದ್ರು ಸರ್. ಆಯಿತು ಅಂತೇಳಿ ಬಂದ್ವಿ ಸರ್, ಶಾಲೆಗೆ ಬಂದ್ವಿ. ಮೂರನೇ ನಾಲ್ಕನೇ ಒಳಗೇನೋ ಬಂದ್ವಿ ರೀ. ನಮ್ಗೆ ಇನ್ನೊಂದು ಅಡ್ವಾಂಟೇಜ್ ಏನಪ್ಪ, ಅಡ್ವಾಂಟೇಜ್ ನಮ್ಗೆ ಏನು ಗೊತ್ತು ಸರ್, ಯಾವ ಶಿಕ್ಷಕರು ಹೊಡಿತಿರ್ಲಿಲ್ಲ ನಮಗೆ. ಹೊಡೆದ್ರೆ ಶಾಲೆಗೆ ಬರ್ತಿರ್ಲಿಲ್ಲ ನಾವು. ಏ ಅವ್ರು ತಾಂಡದಿಂದ ನಡ್ಕೋತ ಬರೋದೇ ದೊಡ್ಡ ಮಾತು, ಅವ್ರಿಗೇನು ಹೊಡೆಯೋದು ಬೇಡಪ್ಪ ಅಂತಿದ್ರು ಸರ್.
ಹೌದು ಹೌದು.
ಹಿಂಗಾಗಿ ಏನೋ ಅಕ್ಷರಾಭ್ಯಾಸ ಒಂದು ಒಂದು
ಹಿಂಗಲ್ಲ.
ಹ್ಞೂ
ದಂತಪುರದವರು ಕೇಶವರಿಗೆ ಬರ್ತಿದ್ರು ಸರ್ ಅವಾಗ. ಅಂತಹ ಗುಣಾತ್ಮಕವಾದಂಥ ಶಿಕ್ಷಣ ಇತ್ತು.
ಹಾಂ,
ಹ್ಞೂ.
ಇಡೀ ದಂತಾಪುರದೆಲ್ಲ ಪ್ರೈಮರಿ ಮುಗಿಸ್ಕೊಂಡೆಲ್ಲ ಇಲ್ಲಿ ಬರ್ತಿದ್ರು. ಅಲ್ಲಿ ಲೋಯರ್ ಪ್ರೈಮರಿ ಮುಗಿಸ್ಕೊಂಡು ಸರ್ ಹೈಯರ್ ಪ್ರೈಮರಿಗೆಲ್ಲ ಕೇಶವರಿಗೆ ಬರ್ತಿದ್ರು ಸರ್.
ಆಲ ದಾಟಿ ಇಲ್ಲಿಗೆ.
ಇಲ್ಲಿಂದ ನಮ್ದೆಲ್ಲ ಮತ್ತು ಸಂಗಮ ಮತ್ತು ಪುಟ್ಬಾಕ್, ಈ ಕೇಶವರ ದಂತಾಪುರ, ಆ ಕಡೆ ಮಲ್ಲಾಪುರ, ಮಲ್ಲಾಪುರ ತಾಂಡ, ಪುಟ್ಪಾಕ್ ತಾಂಡದೆಲ್ಲ ಅಲ್ಲೇ ಸರ್.
ಹಾಂ, ಹೈಸ್ಕೂಲ್.
ಅಲ್ಲಿ ಏ ಕೇಶ್ವರದವ್ರ ಮುಂದೆ ನಾವು ಏನಲ್ಲಪ್ಪ ಅಂತಹ ಒಂದು ವ್ಯವಸ್ಥಿತವಾದಂಥ ಒಂದು ಪ್ರಾಥಮಿಕ ಮೂಲ ಶಿಕ್ಷಣ ಗುಣಾತ್ಮಕವಾಗಿತ್ತು ಇಲ್ಲಿ. ಅಲ್ಲಿಂದ ಪಿ ಯು ಸಿ ಮಾಡಿದೆ ಸರ್, ಎರಡು ವರ್ಷ ಇಲ್ಲಿ ಓದಿದೆ. ಅಲ್ಲಿ ಫಸ್ಟ್ ಗ್ರೇಡಲ್ಲಿ ಪಾಸ್ ಆಗಿದ್ದು ಸರ್, ಸಿಕ್ಸ್ಟಿ ಫೈವ್ ಆಯ್ತು ಸರ್ ಅವಾಗ ನಾನು. ಅಲ್ಲಿಂದ ಮತ್ತೆ ನಾನು ತಿರುಗಿ ಬರಲಿಲ್ಲ ಸರ್ ವಾಪಸ್, ಸೀದಾ ಗುಲ್ಬರ್ಗ ಹೋಗ್ಬಿಟ್ಟೆ ನಾನು. ನಮ್ಮ ಚಿಕ್ಕಪ್ಪರು ಆಗಲೇ ನಾವು ಮಾತಾಡಿದ್ವಿ, ಮೊದಲು ದೇವದುರ್ಗಕ್ಕಿದ್ರು ಮೇಡಮ್ ಹೈಸ್ಕೂಲ್ ಟೀಚರಾಗಿ. ಈಗ ಅವ್ರು
ಸರ್, ನಿಮ್ಮೂರು?
ನಮ್ಮೂರು ಕೇಶ್ವರ ತಾಂಡಾರಿ, ಇದೇ ಊರು, ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ದೂರ.
ನಿಮ್ಮ ಹೆಸರು?
ಚಂದ್ರನಾಯಕ್ ಅಂತ ನಮ್ಮ ಹೆಸರು.
ತಂದೆ ತಾಯಿ?
ತಂದೆ ಭೀಮಾನಾಯಕ, ತಾಯಿ ಸೀತಾಬಾಯಿ. ಆರೋಗ್ಯವಾಗಿದ್ದಾರೆ ಚೆನ್ನಾಗಿ.
ಇಲ್ಲಿ ಎಲ್ಲಿ ತನಕ ಓದಿದ್ರಿ ಕಾಲೇಜ್?
ಇಲ್ಲಿ ಒಂದರಿಂದ ಏಳನೇ ತರಗತಿವರೆಗೆ ಓದಿರೋದು.
ನೀವು ಟೀಚರೇ ಯಾಕೆ ಆಗ್ಬೇಕಂತ ಅನಿಸ್ತು?
ಇದಕ್ಕೆ ಮೂಲ ಪ್ರೇರಣೆ ನಮ್ಮ ಚಿಕ್ಕಪ್ಪ ರೀ, ನಮ್ಮ ಕಾಕ. ಈಗ ನಾನು ಪಿ ಯು ಸಿ ಮುಗಿದ ಮೇಲೆ, ಇದು ಎಸ್ ಎಲ್ ಸಿ ಮುಗಿದ ಮೇಲೆ ಏನಾಯ್ತಂದ್ರೆ, ಗಣಿತ ಮತ್ತು ಇಂಗ್ಲೀಷ್ ನಮಗೆ ಒಂಥರ ಕಬ್ಬಿಣದ ಕಡಲೆ ಸರ್. ಪಿ ಯು ಸಿ ಒಳಗೆ ಏನು ಮಾಡ್ಬೇಕಂತ ಗೊತ್ತಿಲ್ಲ. ಹೋದ್ವಿ ಸ್ಕೂಲ್ಗೆ ಹೋಗಿದ್ವಿ, ಯಾವ್ದು ಮಾಡ್ತೀರಂದ್ರೆ ಇಂಗ್ಲೀಷ್ ಯಾವ್ದಿರಲ್ಲ, ಸಮಾಜ ಸೋಷಿಯಲ್ ಇಂಗ್ಲೀಷ್ ಯಾವ್ದಿರಲ್ಲ, ಅದು ಕೊಡ್ರಿ ಅಂತ, ಏ ಅದು ಆರ್ಟ್ಸ್ ಅಂತ ಇರ್ತದೆ, ಹಾಂ ಅದೇ ಆರ್ಟ್ಸ್ ಅಂತ ಮಾಡಿದ್ವಿ. ಅಲ್ಲಿ Manikrao Dale, M S Yalagi sir sir ಅವ್ರದ್ದೆಲ್ಲ ಸ್ಟೂಡೆಂಟ್ ನಾವು.
ಯಾವ ಊರಿನಲ್ಲಿ ಶಿಕ್ಷಕರು?
ಮೊದಲು ಒಂದು ಐದೂವರೆ ವರ್ಷ ನಾನು ಸರ್ ಹೆಂಗೆ ಮೊನ್ನೆ ನೀವು ಟೂರ್ಗೆ ಹೋಗಿದ್ರಲ್ಲ ಬಸವ ಕಲ್ಯಾಣ, ಭಾಲ್ಕಿಯಲ್ಲಿ ಪಟ್ಟದೇವರು ಅಂತ ಹೇಳಿ ಬಹಳ ದೊಡ್ಡ ದೇವ ಇದು ಒಂದು ಸಂಸ್ಥಾನ ಐತೆ ಅಲ್ಲಿ.
ಹೌದು.
ಈಗ ಅನುಭವ ಮಂಟಪದ ಅಧ್ಯಕ್ಷ ಬಸವಲಿಂಗ ಪಟ್ಟದೇವರು ಅಂತದ್ರ ಸರ್ ಮೊನ್ನೆ ಹೇಳ್ಯಾರಲ್ರಿ, ಅಲ್ಲೇ ಪಕ್ಕದಲ್ಲೇ ಭಾಲ್ಕಿ ಅನ್ನೋದು ಒಂದು ತಾಲೂಕು ಅದ ರೀ ನಮ್ಮ ಗುರುಮಠಕಲ್ ಇದ್ದಂಗೆ. ಅಲ್ಲೇ ಸಾಯಿಗಾಂವ್ ಅನ್ನೋ ಊರಲ್ಲಿ ಐದೂವರೆ ವರ್ಷ ಮಾಡಿ ಈಗ ಮೊನ್ನೆ ಒಂದು ನಾಲ್ಕು ತಿಂಗಳೈತಿ ಇಲ್ಲಿ ಟ್ರಾನ್ಸ್ಫರ್ ಆಗಿ ಬಂದೆ.